ಮಾನ್ಯ ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಇವತ್ತಿನ ದಿವಸ ಈ ಒಂದು ಸಣ್ಣ ನೀರಾವರಿ ಇಲಾಖೆಯಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳ ಮುಖಾಂತರ ಏನಪ್ಪ ಅಂತಂದ್ರೆ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಏನಪ್ಪ ಅಂತಂದ್ರೆ ಇವತ್ತು ಕಳಪೆ ಕಾಮಗಾರಿ ನಡೀತಿದ್ದು ಮತ್ತು ಈ ಒಂದು ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿರ್ತಕ್ಕಂತಹ ರಾಜಶೇಖರ್ ಸಜ್ಜನ್ ಶೆಟ್ಟಿ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ನಾಗನಗೌಡ ಭಾವಿಯವರು ಈ ಒಂದು ಸುಮಾರು 2 ವರ್ಷದಿಂದ ಏನಪ್ಪ ಅಂತಂದ್ರೆ ಇವತ್ತು ಈ ಒಂದು ಜಿಲ್ಲೆಯಾದಂಥ ಮತ್ತು ಉಪವಿಭಾಗದಲ್ಲಿ ಮತ್ತು ಇಡೀ ಜಿಲ್ಲೆಯಾದಂಥಲ್ಲಿ ಏನಪ್ಪ ಅಂತಂದ್ರೆ ಇವತ್ತು ಯಾವುದೇ ಒಂದು ಕಾಮಗಾರಿ ಸವಿಸ್ತರ ಸಂಪೂರ್ಣ ಒಂದು ಗುಣಮಟ್ಟದಿಂದ ಕಾಮಗಾರಿ ಆಗಿರುವುದಿಲ್ಲ. ಅಂಥ ಒಂದು ಕೆಲವು ಗುಣಮಟ್ಟದ ಕಳಪೆ ಮಟ್ಟದಿಂದ ಕಾಮಗಾರಿ ಆದರೂ ಸಹ ಏನಪ್ಪ ಅಂತಂದ್ರೆ ಇವತ್ತು ಕಳಪೆ ಒಂದು ಸುಳ್ಳು ವರದಿಯನ್ನು ಸಲ್ಲಿಸಿ ಸುಳ್ಳು ಬಿಲ್ಲನ್ನು ಸೃಷ್ಟಿಸಿ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಈಗಾಗಲೇ ನಿನ್ನೆ ನಮ್ಮ ಸಂಘಟನಾ ಸಂಚಾಲಕರು ಮತ್ತು ಸಂಸ್ಥಾಪಕರು ಕೂಡ ಈಗಾಗಲೇ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಈ ರೀಸೆಂಟ್ಲಿ ಏನಪ್ಪ ಅಂತಂದ್ರೆ ನಿನ್ನೆ ಅಫಜಲ್ಪುರ್ ತಾಲೂಕು ಮತ್ತು ಜೇವರ್ಗಿ ತಾಲೂಕಿನಲ್ಲಿ ನಡೆದಂಥ ಕಾಮಗಾರಿಗಳು ಇವತ್ತು ಮೇಲಾಧಿಕಾರಿಗಳು ಏನಪ್ಪ ಅಂತಂದ್ರೆ ಪರಿಶೀಲಿಸಿದ್ದಾರೆ. ಇಂತಹ ಒಂದು ಕಾಮಗಾರಿಗಳ ಇಡೀ ಜಿಲ್ಲೆಯಾದಂಥ ಇವತ್ತು ರಾಜಶೇಖರ್ ಸಜ್ಜನ್ ಶೆಟ್ಟಿ ಅವರಿಗೆ ನಾವು ಸುಮಾರು ಸಲ ಇವತ್ತು ಕಾಮಗಾರಿಗಳ ವಿವರ ಕೇಳಿದ್ರೆ ಇವತ್ತಿಗೂ RTIನಲ್ಲಿ ಮಾಹಿತಿ ಹಕ್ಕು ಕೊಡುವಲ್ಲಿ ಬಹಳ ವಿಫಲರಾಗಿದ್ದಾರೆ. ಇಂಥ ಅಧಿಕಾರಿಗಳು ಇಲ್ಲಿ ಇದ್ರಷ್ಟು ಇವರಿಗೆ ಏನಪ್ಪ ಅಂತಂದ್ರೆ ಇವತ್ತು ತಮ್ಮ ತಮ್ಮ ಅದರಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಗಳು, ಸಹಾಯಕ ಇಂಜಿನಿಯರ್ಗಳು ಏನಪ್ಪ ಅಂತಂದ್ರೆ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ವಿಷಯ ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ ತಮ್ಮದೇ ಆದಂಥ ಎಲ್ಲ ಸಂಬಂಧಿಕರ ಒಂದು ಪರವಾನಗಿಯಲ್ಲಿ ಇಡೀ ಜಿಲ್ಲೆಯಾದಂಥ ಯಾರು AW ಇರ್ಬೋದು, EE ಇರ್ಬೋದು ಮತ್ತು ಸಹಾಯಕ ಇಂಜಿನಿಯರ್ ಇರ್ಬೋದು, ತಮ್ಮದೇ ಆದಂಥ ಒಂದು ಸಂಬಂಧಿಕರ ಪರವಾನಗಿ ಮೇಲೆ ಇವತ್ತು ವರ್ಕ್ ಡನ್, ವರ್ಕ್ ಆರ್ಡರ್ ಇವತ್ತು ಟೆಂಡರ್ ಮಾಡಿಸಿ ವರ್ಕ್ ಆರ್ಡರ್ ಇಶ್ಯೂ ಮಾಡಿ ಈ ಕಡೆ ಇಶ್ಯೂ ಮಾಡ್ತಾರೆ, ಈ ಕಡೆ ಪೇಮೆಂಟ್ ಹಾಕ್ತಕ್ಕಂಥ ಕೆಲಸವನ್ನ ಈ ಒಂದು ಭ್ರಷ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಈ ನೀರಾವರಿ ಇಲಾಖೆಯಲ್ಲಿ, ಸಣ್ಣ ನೀರಾವರಿ ಇಲಾಖೆಯಲ್ಲಿ. ಇಂಥ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವುದೇ ಸಂಬಂಧಿಕರ ಯಾವುದೇ ಪರವಾನಗಿ ಮೇಲೆ ಇವರನಿಗೆ ಟೆಂಡರ್ ವರ್ಕ್ ಕೊಡಬಾರ್ದು ಅಂತ ಯಾವುದೇ ಅವ್ರ ಸಂಬಂಧಿಕರ ಅದು ತನಿಖೆ ಆಗಬೇಕು. ಅದು ಸರ್ಕಾರ ಲೆವೆಲ್ ಇವತ್ತು ಮಾನ್ಯ ಸಚಿವರಿಗೆ, ಸಣ್ಣ ನೀರಾವರಿ ಸಚಿವರಿಗೂ ಕೂಡ ನಾವು ಮನವಿ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. NS Basavaraj ಅವರಿಗೆ ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಾವು ಮನವಿ ಮಾಡಿಕೊಳ್ತೀವಿ. ಇವತ್ತು ಯಾವುದೇ ಸಣ್ಣ ನೀರಾವರಿಯಲ್ಲಿ ಸಂಬಂಧಿಕರ ಪರವಾನಗಿ ಇವತ್ತು ರದ್ದು ಮಾಡಬೇಕು. ಅದ್ರ ಮುಖಾಂತರ ಏನಪ್ಪ ಅಂತಂದ್ರೆ ಇವತ್ತು ಭ್ರಷ್ಟಾಚಾರ ಇಳಿದಿದ್ದಾರೆ. ಇವತ್ತು ಹರ್ನಾಳ, ಜೇವರ್ಗಿ ತಾಲೂಕು ಹರ್ನಾಳದ RTI ಮುಖಾಂತರ ನಾವು ಕೇಳಿದ್ದೇವೆ, ಅದು ಮಾಹಿತಿ ಕೊಟ್ಟಿಲ್ಲ. ಮತ್ತು ಗೋಟ್ರು ಟು ಕಳಸೂರು ಅದು ಮಾಹಿತಿ ಕೇಳಿದೆವು, ಅದು ಕೊಟ್ಟಿಲ್ಲ. ಒಂದು ಕುಂಬಾರಹಳ್ಳಿಯಲ್ಲಿ ಅದೊಂದು ಕಾಮಗಾರಿ ಕೇಳಿದೆವು, ಅದು ಕೊಟ್ಟಿಲ್ಲ. ಅದಕ್ಕೆ ಒಂದು ದಕ್ಷಿಣ ಮತಕ್ಷೇತ್ರದ ಇವತ್ತು ಆಲ್ರೆಡಿ ಒಂದು ಪೈಪ್ಲೈನ್ ನಡೆದಿದೆ ಬೆಣ್ಣೆತರನಿಂದ, ಅದು RTI ಕೇಳಿದ್ರೆ ಇವತ್ತು ಯಾವುದೇ RTI ಕೂಡ ನಿರಾಕರಿಸಿದ್ದಾರೆ. ಇಂಥ ಅಧಿಕಾರಿಗಳು ಕೂಡಲೇ ಅಮಾನತು ಮಾಡಬೇಕು ಅಂತಕ್ಕಂಥದ್ದು ನಮ್ಮದೊಂದು ಒತ್ತಾಯ ಅಷ್ಟೇ.